ಹಾಯ್ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಈ ಸಿಂಚನಾಗ ಏನು ಮಾಡೋಕ್ಕೇನು ಕೆಲಸ ಇಲ್ವಾ? ವಿಡಿಯೋ ಮಾಡ್ತೆ ಪದೇ ಪದೇ ಬರ್ತಾಳಲ್ಲ ಮಾತಾಡೋಕ್ಕೆ ಅಂತ ಅನ್ಕೊಂತೀರಲ್ವಾ ನೀವೆಲ್ಲರೂ? ನನಗೆ ಗೊತ್ತು ನೀವು ಖಂಡಿತ ಅನ್ಕೊಂತೀರಾ, ಬಟ್ ಮಾತಾಡಲೇಬೇಕನ್ನೋ ಸಿಚುವೇಶನಲ್ಲಿ ಮಾತಾಡಲೇಬೇಕಲ್ವಾ? ಏನೂ ಇಲ್ಲ, ಸರಸ್ವತಿ ವಿಷಯ ಮಾತಾಡೋಕ್ಕೆ ಬಂದೆ. ನಿನ್ನೆ ಎಲ್ಲ ಒಂದು ಸ್ವಲ್ಪ ಜನ ಇಲ್ಲ ಸರಸ್ವತಿಗೆ ಮದುವೆ ಆಗಿರೋದೇ ಚೆನ್ನಾಗಿದೆ, ಅವಳಿಗೆ ಒಂದು ಪಾಪು ಆಗಲಿ ಅಂತ ಹೇಳಿದೆ. ನನ್ನ ಪ್ರಕಾರ ಒಂದು 75% ಸರಸ್ವತಿನ ಗಂಡನ ಮನೆಗೆ ಕಳಿಸೋದಕ್ಕೆ ಒಪ್ತಾ ಇಲ್ಲ ಯಾರೂ ನಮ್ಮ ವ್ಯೂವರ್ಸಲ್ಲಿನೇ. ಸರಸ್ವತಿ ಇರಲಿ ಇರಲಿ ಅಂತ ಹೇಳ್ತಾರೆ. ಇವಾಗ ಮದುವೆ ಆದರೆ ಗಂಡನ ಮನೆಗೆ ಹೋಗಲೇಬೇಕು. ಬಟ್ ನಾವು ಅಲ್ಲೂ ಹೆಚ್ಚಾಗಿ ಏನು ತೊಗೊಳಕ್ಕೆ ಆಗಲ್ಲ ಕಂಟೆಂಟ್, ಯಾಕಂದರೆ ಅಲ್ಲಿರೋದೇ 3 ಮೆಂಬರ್ಸ್ ಅಲ್ವಾ, ಹಂಗಾಗಿ ಕಂಟೆಂಟ್ ಏನು ತೊಗೊಳಕ್ಕಾಗಲ್ಲ. ದಯವಿಟ್ಟು ಯಾರು ಬೇಜಾರಾಗಬೇಡಿ, ಏನಪ್ಪ ಇವರು ಕತೆ ಮಾಡ್ತಾ ಮಾಡ್ತಾ ಎಲ್ಲ ಚೇಂಜ್ ಮಾಡ್ತಾರಲ್ಲ ಅಂತ. ಇದೊಂದು ಒಂದು ಸರಸ್ವತಿ ಪಾತ್ರ ಮಾತ್ರ ಚೇಂಜ್ ಮಾಡ್ತಾ ಇದ್ದೀನಿ, ಇನ್ನೂ ಮದುವೆ ಆಗಿಲ್ಲ ಅನ್ನೋ ಥರ ಕ್ರಿಯೇಟ್ ಮಾಡ್ತೀನಿ. ಪ್ಲೀಸ್ ಯಾರು ದಯವಿಟ್ಟು ಬೇಜಾರಾಗಬೇಡಿ. ಶಾನ್ ಬೋಗ್ರೆ ತೊಗೊಂಬನ್ನಿ, ಎಷ್ಟೊತ್ತಾಯ್ತು ನೀವು ಒಳಗಡೆ ಹೋಗಿ?
ಓ, ಇವಾಗ ಬಂದ್ರೇನಪ್ಪ ರುದ್ರ, ಶಿವ?
ಬಸಯ್ಯ ಯಾರು ಇವರು?
ನನ್ನ ಮೊಮ್ಮಕ್ಳಮ್ಮ, ಮೊಮ್ಮಕ್ಕಳು ಶಿವನು ರುದ್ರನು ಅಂತ. ಈಗ ಶಿವನ್ ದೊಡ್ಡವನು, ರುದ್ರನ್ ಚಿಕ್ಕೋನು.
ಓ ಹೌದಾ, ಸರಿ ಬಸಯ್ಯ. ರುದ್ರ ಯೆಲ್ಲೋ ಕಲರ್ ಶರ್ಟ್ ಹಾಕಿದಿರಲ್ಲ, ನೀವೇನಾ ರುದ್ರ? ಹೌದು ನಾನೇ ರುದ್ರ. ಓಕೆ ಓಕೆ, ನಿಮ್ಮ ಮನೇಲಿ ಏನೋ ನಿಧಿ ಸಿಕ್ಕಿದೆಯಂತೆ? ಇಲ್ಲಲ್ಲ, ಏನು ಸಿಕ್ಕಿಲ್ಲಲ್ಲ. ಯಾರು ಹೇಳಿದ್ ನಿಮಗೆ? ಯಾರೋ ಹೇಳಿದ್ರು ನಮಗೆ, ಅವ್ರ ಹೆಸರೆಲ್ಲ ಪಬ್ಲಿಕ್ ಮಾಡೋ ಹೋಗಿಲ್ಲ. ನಾನು ನೋಡಿ ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳಿ ದಯವಿಟ್ಟು, ಅದೆಲ್ಲ ಸರ್ಕಾರಕ್ಕೆ ಸೇರಬೇಕಾಗಿರೋದು. ಇಲ್ಲ ಗೊತ್ತಿಲ್ಲ ನನಗೆ, ನಮ್ಗೆ ಯಾವ ನಿಧಿನೂ ಸಿಕ್ಕಿಲ್ಲ. ಶಾನ್ ಬೋಗ್ರೆ ಬನ್ನಿ.
ಓ ಬಂದೆ ಮೇಡಮ್ ಅವರೇ, ಬಂದೆ ಬಂದೆ ಮೇಡಮ್ ಅವರೇ. ಈಗಲ್ರಿ, ಈ ಮನೆಗೆ ಅರ್ಧ ದುಡ್ಡು ಕಟ್ಟಿರೋದು, ಆಮೇಲೆ ತೋಟನ ಬೋಗಿ ಹಾಕೊಂಡಿರೋದು, ಎರಡೂ ಇದ್ರಾಗ ಐತಿ, ನೋಡ್ಕೊಂಬಿಟ್ರಿ.
ಇದೇನು ನೀವೇ ಬರ್ದಿರೋದಾ?
ಹೌದು ಮೇಡಮ್ ಅವರೇ, ನಮ್ಮ ಅಪ್ಪನ ಕಾಲದಿಂದ ನಾವು ಪತ್ರಿಕೆ ಬರೆಯೋದೆ. ಇವಾಗ ಯಾರು ಹೆಚ್ಚಾಗಿ ನಮ್ಮ ಹತ್ರ ಬರ್ಸ್ಕೊಳಲ್ಲ ಮೇಡಮ್ ಅವರೇ. ಅಲ್ಲಿ ಇಲ್ಲಿ ಬರ್ಸ್ಕೊಂಬಿಟ್ರೆ ಇವಾಗ ತಾಲೂಕು ಆಫೀಸು ಅದು ಇದೆಲ್ಲ ಆಗೋದಲ್ಲ. ಮುಂಚೆ ಅದೆಲ್ಲ ಏನೂ ಇರಲಿಲ್ಲ. ನಮ್ಮ ಮನೆಗೆ ನಾವೇ ಪತ್ರಿಕೆ ಬರ್ಕೊಡ್ತಾ ಇದ್ದಿದ್ದು, ಅದಕ್ಕೆ ನಾವೇ ಬರ್ಕೊಟ್ಟಿದ್ದೀರಿ. ಅದು ಮನೆಗೆ ಅರ್ಧ ದುಡ್ಡು ಕೊಟ್ಟಿರೋದು, ಜಮೀನು ಬೋಗಿ ಹಾಕೊಂಡಿರೋದು, ಎರಡು ಪತ್ರನೂ ಅದರಾಗೆ ಐತೆ.
ಹಾಂ ಸರಿ ಸರಿ, ಇದೊಂದು ಪೇಪರ್ ನಾವು ತೊಗೊಂಡು ಹೋಗ್ತೀವಿ.
ಹ್ಞೂ ಸರಿ ಮೇಡಮ್ ಅವರೇ, ಸರಿ ಸರಿ. ಯಾವುದೊಂದಕ್ಕೂ ಎರಡು ಇರಲಿ ಅಂತ ನಾವು ಬರ್ದಿಕ್ಕೊಂಡಿರ್ತೀರ, ತಗೊಂಡೋಗ್ರಿ ತಗೊಂಡೋಗ್ರಿ.
ಆಲೋಚನೆ ಮಾಡಿ ಶಾನ್ ಬೋಗ್ರೆ, ನಿಧಿ ಏನಾದರೂ ಸಿಕ್ಕಿದ್ರೆ ಸುಮ್ಮನೆ ಅದೆಲ್ಲ ರಾಧಾಂತ ಆಗೋಕೆ ಮುಂಚೆ ನಮ್ಗೆ ಒಪ್ಸ್ಬಿಡಿ, ಸರ್ಕಾರಕ್ಕೆ ಒಪ್ಸೋದೇ ಒಳ್ಳೇದಲ್ವಾ?
ಇಲ್ಲ ಮೇಡಮ್ ಅವರೇ, ಯಾವ ನಿಧಿನೂ ಸಿಕ್ಕಿಲ್ಲ, ಯಾವ ನಿಧಿನೂ ಸಿಕ್ಕಿಲ್ಲ ನಮ್ಗೆ. ಇರೋದು ಹೇಳಬೇಕು. ಇವಾಗ ನೀವು ಆ ಮನೆಗೂ ಹುಡುಕಿದ್ರಿ, ಈ ಮನೆಗೂ ಹುಡುಕಿದ್ರಿ, ಹಾಂ ಇದ್ದಿದ್ರೆ ಸಿಕ್ಕೇ ಸಿಗ್ತಾಯಿತ್ತು ತಾನೇ.
ಸರಿ ಶಾನ್ ಬೋಗ್ರೆ, ಹ್ಞೂ ನಾವು ಯಾರೋ ಇನ್ಫಾರ್ಮೇಷನ್ ಕೊಟ್ಟರು ಅದಕ್ಕೆ ನಾವು ಬಂದ್ವಿ, ನಮ್ಮಿಂದ ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ.
ಪರವಾಗಿಲ್ಲ ಮೇಡಮ್ ಅವರೇ, ಪರವಾಗಿಲ್ಲ ಪರವಾಗಿಲ್ಲ. ನಿಮ್ಮ ಕೆಲಸ ನೀವು ಮಾಡಿದ್ದೀರಲ್ಲ, ಏನು ತಪ್ಪೇನಿಲ್ಲ.
ಸರಿ ಶಾನ್ ಬೋಗ್ರೆ, ನಾವಿನ್ನು ಹೊರಡ್ತೀವಿ.
ಸರಿ ಮೇಡಮ್ ಅವರೇ, ಆಯಿತು.
ಬಸಯ್ಯ ನಾವಿನ್ನು ಹೊರಡ್ತೀವಿ.
ಹ್ಞೂ ಸರಿ ನಮ್ಮ, ಹೋಗಿ ಬಮ್ಮ.
<laughs> ಮತ್ತೆ ಏನಕ್ಕೆ ಬರಲಿ ಬಸಯ್ಯ, ಮತ್ತೆ ನಾನು ಬರಲ್ಲ. ಪೊಲೀಸರು ನನಗೆಲ್ಲ ಬನ್ನಿ ಅಂತ ಹೇಳ್ಬಾರ್ದು.
ಈ ಮನೆಗೆ ಏನೋ ನಿಂಗೆ ಅನ್ನದ ಋಣ ಇರ್ಬೋದೇನೋ ಅಮ್ಮ, ಹಾಂ ಅದಕ್ಕೆ ಹೋಗ್ಬಿಟ್ಟು ಬಾ ಅಂತ ದೇವರೇ ನನ್ನ ಬಾಯಿಗೆ ಅನ್ನಿಸಿದ್ನೋ ಏನೋ. ಯಾರು ತಿಳಿದು ಯಾರ ಮನೆಗೆ ಯಾರು ಕನ್ನದ ಋಣ ಇರ್ತದೋ? ಹಾಂ ನಾನು ಇಷ್ಟು ದಿವಸದಿಂದನೂ ಆ ತೋಟದಾಗ ವನವಾಸ ಬೀಳ್ತಾ ಇದ್ದೆ, ಯಾರೂ ಇಲ್ದಿರ. ಇವಾಗ ನೋಡಿ ಇಲ್ಲಿದ್ದೀನಿ ನನ್ನ ಮಗಳ ಹತ್ರ, ನನ್ನ ಮೊಮ್ಮಕ್ಳ ಹತ್ರ, ನನ್ನ ಅಳಿನ ಹತ್ರ. ಯಾರ್ಯಾರ ಋಣ ಎಲ್ಲೆಲ್ಲಿ ಇರ್ತದೋ ಯಾರಿಗೆ ತಿಳಿದಮ್ಮ?
ಹೌದಾ, ಸರಿ ಬಸ್ಸೆ, ನಾನು ಬರ್ತೀನಿ.
ಒಳ್ಳೆ ಹುಡುಗಿ ಪಾಪ, ಒಳ್ಳೆ ಹುಡುಗಿ, ಲಕ್ಷಣವಾಗಿ ಅವಳೆ ನೋಡಕ್ಕ. ಇನ್ನು ಮದುವೆ ಇಲ್ಲ, ಯಾರೋ ಮಾಡ್ಕೊಂತಾರೆ ಬಿಡು ಮವ. ಲಕ್ಷಣವಾಗಿ ಅವಳೆ, ಕೈಯಾಗ ಕೆಲಸ ಅದೇ, ಕಣ್ಣು ಮುಚ್ಕೊಂಡು ಮಾಡ್ಕೊಂಡು ಹೋಗ್ತಾರೆ.
ನುದ್ರ, ಯಾಕ ಅನ್ನೋತಿದ್ಯಾ ಪಳಿ ತಾಯಮ್ಮನ? ಆ ನುದುಡ ನುದುಡ, ಪಳಿ ತಾಯಮ್ಮನ ಮದುವೆ ಮಾಡ್ಕೊಂತೀಯ ನೀನು?
ಇಲ್ಲ ಇಲ್ಲ, ಹೆಂಗಸರು ಪೊಲೀಸ್ ಆಗಿರೋದಿದೆ ಫಸ್ಟ್ ನೋಡಿದ್ ನಾನು, ಅದಕ್ಕೆ ನೋಡ್ತಾ ಇದ್ದೀನಿ ಸರಸ್ವತಿ. ನಾನೇ ಪೊಲೀಸ್ ಅಮ್ಮನ ಮದುವೆ ಆಗ್ಲಿ, ನಾನಾಗೋದು ಸುನೀತನ.
ಓ, ಸುನೀತನ ಮದುವೆ ಮಾಡ್ಕೊಂತೀಯ ನೀನು?
ಹ್ಞೂ, ಸುನೀತನ ಮದುವೆ ಆಗೋದು.
ಏತಿವಾ ನಪ್ಪ ನಿಂಗ ಎಲ್ಲೋಕ ಬಂದವನೆ?
ನೀನು ಹೋಗಿದ್ದೇನೋ?
ಇಲ್ಲ ಇಲ್ಲ, ನಾನು ಆಮೇಲೆ ಹೋಗೋದು. ಹ್ಞೂ, ನೀವೆಲ್ಲರೂ ಹೋಗಿ ನೋಡ್ಕೊಂಬಂದು ನಿಮ್ಗೆಲ್ಲ ಇತ್ತಾಡಿದ್ರೆ ಆಮೇಲೆ ನಾನು.
ನಮ್ಮ ಸರಸ್ವತಕ್ಕನ ಮದುವೆ ಹೆಂಗ್ ಮಾಡ್ತೀರಂತ ನೋಡ್ತಾ ಇರಮ್ಮ. ಹಾ, ಬಂಗಾರದ್ದು ದೊಡ್ಡದು ತಟ್ಟೆ ಮಾಡಿಸಿ ಆ ತಟ್ಟೆಗೆ ನಮ್ಮ ಸರಸ್ವತಕ್ಕನ್ನ ಕುಳಿಸ್ಕೊಂಡು ಎತ್ಕೊಂಡು ಹೋಗೋದು ಮದುವೆ ಮನೆಕ. ಹಂಗೆ ಮಾಡ್ರಪ್ಪ, ಹಂಗೆ ಮಾಡ್ರಿ. ಇರೋದು ಒಬ್ಬ ತಂಗಿಯ, ಇನ್ನು ಅಷ್ಟು ಅದ್ದೂರಿಯಾಗಿ ಮಾಡ್ತಿದ್ರೆ ಹೆಂಗೆ? ಅಲ್ಲ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸರ್ಗ?
ಇನ್ಯಾರು ಕೊಟ್ಟಿರ್ತಾರೆ? ಅವನೇ ಗೌಣ್ಣೆ ಕೊಟ್ಟಿರೋದು, ಇನ್ಯಾರೋ ಕೊಟ್ಬಿಡಕೋತಾರ? ಅಯ್ಯ.
ಅಮ್ಮ, ಹೊಟ್ಟೆ ಹಸಿತದ, ಊಟ ಗೀಟ ಆಗ್ತಿಲ್ಲ.
ಅಯ್ಯೋ ಬಾಪ, ಅಡಿಗೆ ಮಾಡಿಸ್ಬಿಟ್ಟು ನೀರು ಎತ್ಕೊಳ್ಳೋಣ ಅಂತ ಕತ್ತ ಸರ ತೆಗ್ದಿಕ್ಬಿಟ್ಟು ಹೋಗೋಣ ಅಂತ ಹೋದ್ನಿ. ಅಷ್ಟೊತ್ಕ ನಿಮ್ಮ ಅಪ್ಪನ ಬನ್ನು. ಹೋಲ್ ಬಿಡು, ಈ ಟೈಮಿಗೆ ಸರ ತೆಗ್ದಿಕ್ಕಿದ್ನಿ, ಇಲ್ಲ ಅಂತಂದಿದ್ರೆ ಎಲ್ಲಿಂದ ಬಂತು ಏನು ಅಂತ ಪ್ರಶ್ನೆ ಮಾಡಿರಲ್ಲ ಹುಡುಗಿ.
ಅಮ್ಮ, ಇನ್ನು ಮಾಡ್ದಿರ್ತಾರೇನಮ್ಮ? ಮಾಡ್ದಿರ್ತಾರಾ? ಹಾಂ, ನಿಮ್ಮ ಬಂದೋಬಸ್ತಾಗ ನೀವು ಇರಬೇಕು.
ಹ್ಞೂನಪ್ಪ, ನಮ್ಮ ಬಂದೋಬಸ್ತಾಗ ನಾವಿರ್ಬೇಕು.
ಅಮ್ಮ, ಮೌ, ಅಮ್ಮ, ಕುಡಿಯೋಕೆ ಅಲ್ಲಿ ನೀರು ಕೊಡಮ್ಮ.
ಲೇ, ಯಾಕ ಚಿಕ್ಕೋನೆ?
ಸರೋಜಿ, ಅಲ್ಲಿ ನೀರು ಕೊಡ ಕುಡಿಯೋಕ.
ಎತ್ಕೊಂಡು ಕುಡಿಯೋಕ್ಕಾಗಲ್ಲೇನೋ? ಓ, ನಿಂಗೆ ಕೊಡೋರು ಬೇರೆ. ಏನ್ ನಿನ್ ಮಿನಿಸ್ಟ್ರ್ ನೋಡು, ಹೋಗ ಎತ್ಕೊಂಡು ಕುಡಿಯೋಗ.
ತಂದ್ಕೊಡಲೇ ಕಳ್ಮುಂಡ ನೀನು, ತಂದ್ಕೊಡು, ಏನು ಪರವಾಗಿಲ್ಲ ಕುಡಿಯೋಕೆ ನೀರು.
ಬೀಳ್ತಾ ನೋಡ್ತಾ ಇವಾಗ ಏಟಿಗೆ ನಿಂಕ.
ಹ್ಞೂ, ನೀನು ಉಪ್ಪಿನಕಾಯಿ ಬೆಲ್ಲ ಎಲ್ಲ ಕಳ್ತನ ಮಾಡ್ತಾ ಇದ್ದಿದ್ದು ನಂಗೇನು ತಿಳಿದೇನೋ? ಚಿಕ್ಕ ಹುಡುಗ್ರಾಗ ನೀನು ಇಲ್ಲಿಗೆ ಬರ್ತಾ ಇದ್ದಲ್ಲ ರಜಗ್ಲಾಗ ಆಗನ, ಬೇಸಿಗೆ ರಜಗ್ಲಾಗ. ಓ, ನಂಗೇನು ತಿಳಿದೆ ನೀನು ಉಪ್ಪಿನಕಾಯಿ ಬೆಲ್ಲ ಕಳ್ತನ ಮಾಡ್ತಾ ಇದ್ದಿದ್ದು? ತಂದ್ಕೊಡೆ ನೀರು.
ಬೇಕಾದ್ರೆ ಕುಡಿ, ಬೇಡದಿದ್ರೆ ಬಿತ್ತಿರೋಗು.
ಕಳ್ಮುಂಡ ನೀನು ಹೋಗು. ಸರಸ್ವತಿಯ, ಸರಸ್ವತಿಯ.
ಏ, ಯಾಕತ್ತಿಕನ?
ಎತ್ತೋಗಿದೆ?
ನಾನು ಗೌಡ್ಚಿ ಚೋಡ್ ಮನೆಗೆ ಹೋಗಿದ್ದೆ. ಯಾಕ?
ನನ್ನ ಕೈಯಲ್ಲಿ ನೀರು ಕೊಡೆ ಕುಡಿಯಕ್ಕ.
ನೀಡ್ಬೇಕಾ?
ಹ್ಞೂ.
ತಂಕೋತೀನಿ ನೀರು. ಏನ ಕುರಿ, ನೀರ್ ಕುರಿ ಕಾಕ.
ಹ್ಞೂ, ಸಾಕು ಬಿಡು. ಎತ್ತೋಗಿದೆ ನೀನಾ?
ನಾನು ಅವಾಗೇನೆ ಹೇಳಿಲ್ಲ ಗೌಡ್ಚಿಚೆ ಮನೆಗೆ ಹೋಯ್ನಂತ.
ಲೇ ಅಂಬುಜಿ, ಅಂಬುಜಿ.
ಯಾಡ ಬಿಡು ಬಡಿ ಒಳಕ. ಓಹೋ, ಗುಣದಮ್ಮನ್ ಬಂದಿತ್ತವಳೆ. ಏನ್ ಗುಂದದಮ್ಮ, ಎದ್ ದಿನ ಆಯ್ತು ನಿನ್ನ ಮನೆಗ್ ಬಂದು, ಏನ್ ತಮತಡ ನಮ್ಮ ಮನೆಗೆ ಬಂಬುತ್ತಿದ್ಯಾ?
ಓ, ಏನೇ ಸರಸ್ವತಿ, ಆ ಇಷ್ಟು ಉದ್ದಾಗೋಗಿದೆಯಲ್ಲೇ, ನಾನು ನೋಡಿದಾಗ ಇಷ್ಟೇ ಎಷ್ಟಿದ್ದೆ. ಓ, ಏನು ಗುಂದೋಡಮ್ಮ, ಚೆನ್ನಾಗಿದ್ಯಾ? ಹ್ಞೂನಾ, ಚೆನ್ನಾಗಿದ್ದೀನಿ ಚಿಕ್ಕೋನೆ, ನೀನು ಚೆನ್ನಾಗಿದೀಯನಾ? ಎತ್ತೋದ್ಲ ನಿಮ್ಮ ಅಮ್ಮನ?
ನಮ್ಮನ ಒಳಗವಳೆ, ಇಡು ಕೂತಿ ನೀಡು. ಲೇಲಮ್ಮ, ಇಲ್ಲಮ್ಮ, ಲೇಲಮ್ಮ.
ಲೇ, ಯಾಕೆ ಹಂಗ್ ಬಿಡ್ಕಂತ ಇದೆಯಲ್ಲಮ್ಮ ಅಲ್ಲಮ್ಮ ಅಂತ? ನಿಮ್ಮ ಅಮ್ಮನ ಅಡಿಗೆ ಮಾಡ್ತಾಳೆ ಯಾಕ?
ಚಡಜಿ ಅತ್ತಿಗೆ, ನೋಡಲ್ಲಿ ನಮ್ ಗುಂದರಮ್ಮನ್ ಬಂದವಳೆ. ಇವತ್ತು ದಿನ ಆಯ್ತು ನಮ್ ಗುಂದರಮ್ಮನ ನಮ್ಮ ಮನೆಗ್ ಬಂದು, ಇವಾಗ ಬಂದವಳು ನೋಡು. ಹೇಳಿ ನಮ್ ಲಮ್ಮನ. ದದಮ್ಮ, ದಮ.
ಓ, ಏನ್ ದೊಡ್ಡತ್ತೆ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಮ್ಮ, ನೀನು ಚೆನ್ನಾಗಿದ್ದೀಯೇನೆ ಸರೋಜಿ? ನಿಮ್ಮ ಅಮ್ಮನ ಬಂದಿದ್ಲೇನೆ?
ಹ್ಞೂ ಬಂದಿದ್ಲತ್ತೆ ಮೊನ್ನೆ. ಓಹೋ, ಏನೇ ಅಕ್ಕ, ಇವಾಗ ಜ್ಞಾಪಕ ಬಂದೇನೆ ನನ್ನಿಂಕ?
ಏ ರಾಧಿಯವ್ರ ಮನೆಗೆ ಬಂದಿದ್ನೆ, ಹಂಗೆ ಹೋಗಕ್ಕ ಮಾತಾಡ್ಸ್ಕೊಂಡು ಹೋಗು, ನಾನು ಮನೆ ಹೋಗಿದ್ನಿ ಅಂತಂದ್ಲು, ಅದಕ್ಕೆ ಹಿಂಗೆ ಹೊರ್ಟು ಬನ್ನೆ. ಏನೇ ಚೆನ್ನಾಗಿದ್ದೇನೆ ಅಂಬುಜಿ?
ಹ್ಞೂ ಚೆನ್ನಾಗಿದ್ದೀನಕ್ಕ, ನೀನು ಚೆನ್ನಾಗಿದ್ಯಾ?
ಏನೋ ಇಷ್ಟು ಮಾತ್ರ ಇದೀನಿ ನೋಡಮ್ಮ.
ಸರಿ ಸರಿ, ಕೂತ್ಕೋ ಬಾ ಕೂತ್ಕೋ ಬಾ.
ಏನೇ ಮಗಳಿಗಿನ್ನ ಮದುವೆಗಿದ್ದು ಏನು ಮಾಡಲ್ಲೇನೋ? ಹಾಂ.
ಅಯ್ಯೋ, ಒಳ್ಳೆ ಕಡೆ ಸಂಬಂಧ ಬಂದೆ ಕೂತ್ ಮಾಡೋದೇಕ ಹೇಳಿದ್ರಿ ನಾವುನ. ಬರ್ಬೇಕಲ್ಲಕ್ಕ ಒಳ್ಳೆ ಕಡೆಯಿಂದ ಸಂಬಂಧ.
ಲೇ, ಈ ಸರೋಜಿ ಅವ್ರ ಅನ್ನಕ್ಕೆ ಏನಾಗತ್ತೆ?
ಚೆನ್ನಾಗಿ ಅವನೇ, ನೋಡೋಣ ಋಣಾನ್ ಬಂದ ಎಲ್ಲದ ಏನು ನಾವ್ ಅನ್ಕೊಂಡಿದ್ದೆಲ್ಲ ಆತದೇನಕ್ಕ?
ಅದು ಸರಿಯೇನು, ಅದು ಸರಿಯೇನು. ಹೆಂಗವಳಮ್ಮ ನಿನ್ನ ಸೌತಿಯ ಮಕ್ಕಳು? ಹಾಂ.
ಅವಳಕೇನಮ್ಮ ಚೆನ್ನಾಗಿ ಅವಳೆ. ರಾತ್ರಿ ಬಿಕಾರಿ ಹಂಗಿದ್ಲು, ಒತ್ತುಟ ಪಟ್ಟಿಗೆ ಸಾವುಕಾರ ಆಗೋಗ್ಬಿಟ್ಟವ್ರು ಇವಾಗ ಅವರು. ಅವ್ರ ಕಣ್ಣಿಗೆ ಯಾರು ಕಾಣಿಸಲ್ಲ. ಸಾವುಕಾರ ಅಂದ್ರೆ ಅಂತಿಂತ ಸಾವುಕಾರಲ್ಲ. ಊರೆಲ್ಲಾನು ಕೂಗಿ ಗೃಹಪ್ರವೇಶ ಮಾಡಿದ್ಲು ಮನಕೆ. ಏನು ಎಲ್ಲಾರ್ಗೂ ಸಿರಿಗೂ ಕೊಟ್ಲು.
ಓಹೋ, ಏನೇ ಹಿಂಗೆ ಹೇಳ್ತಾ ಇದೀಯಾ? ಕೂಲಿ ಮಾಡ್ಕೊಂಡು ತಿಂತಾ ಇದ್ಲಲ್ಲೇ, ಇದೆಲ್ಲ ಹೆಂಗೆ ಬಂತೆ? ಓ, ಚೆನ್ನಾಗಿ ಸಾಗಿಸ್ಬಿಟ್ಟವನಮ್ಮ ನಿನ್ ಗಣ್ಣು ಅವಳ್ಕೋ ದಂಡಿಗೆ.
ಅಯ್ಯೋ ಅಕ್ಕ, ಯಾವುದೂ ಇಲ್ಲ ತಕಳೆ, ಯಾವುದೂ ಇಲ್ಲ ತಕ. ಏನೋ ನಿಧಿ ಸಿಕ್ತಂತೆ ನಿಧಿ.
ಓಹೋ, ಏನೇ ಹಿಂಗಂತ ಇದೆಯಾ? ನಿಧಿ ಸಿಕ್ತಂತೇನೆ? ಎಷ್ಟು ಸಿಕ್ತಂತೆ?
ಅದೆಷ್ಟು ಸಿಕ್ತೋ ಏನ್ ಕತೆನೋ. ಇವತ್ತು ಪೊಲೀಸರು ಬಂದಿದ್ರು, ನಮ್ಮ ಮನ್ಕು ಬಂದಿದ್ರು, ತಿರ್ಗ ಅವ್ರ ಮನ್ಕು ಹೋಗೋರೆ. ಅದೇನಾಯ್ತೋ ಏನೋ. ಇವ್ ನಮ್ಮ ದೊಡ್ಡವನ್ನ ಹೋಗ ನೋಡ್ಕೊಂಬ ಹೋಗ ಅಂತ ಕಳ್ಸಿದ್ನಿ. ಅದೇ ಎತ್ತಾಳ್ ಬಿದ್ದೋದ್ನ ಏನ್ ಕತೆನೋ ಹೋಗು. ಮಾವು ಪೊಲೀತಡು ಬನ್ನಿಡು. ಅಪ್ಪಳು ಪೇಪರ್ ಕೂತಿದ್ಕ ನೋಗ್ಬಿಟ್ಟು ಒತ್ತಾಬಿತ್ತು ಪೊಲೀತಡು. ಇವಾಗ ಇಲ್ಲ ಅಲ್ಲಿ ಪೊಲೀತಡು. ಇಲ್ಲೇನೆ ಅಲ್ಲಿ ಹೊಲ್ಟೋದ್ರಾ? ಹ್ಞೂ ಒತ್ತಾಡು, ಅವಾಗೇನೆ ಒತ್ತಾಡು ಅವರು. ಇಲ್ಲ ಇವಾಗ. ಓ, ಏನು ಸಿಕ್ಕದಂಗಿಲ್ಲ.
ಆ ಗೂಬೆ ನೀನು ಸಿಕ್ಕಂಗೆ ಇಕ್ಕಿತ್ತಾರೇನೆಲೆ ಈ ದಡ್ಡಿ? ಸಿಕ್ಕಂಗೆ ಇಕ್ಕಿತ್ತಾರ? ಎಲ್ಲ ಬೇರೆ ಕಡೆ ಮುಚ್ಚಿಕ್ಕಿರ್ತಾರೆ. ಹಾಂ, ಏನು ನಿನ್ನ ಗಂಡಕ್ಕೆ ಸಿಕ್ತಾಗ ಬುದ್ಧಿ ಅದ? ಬೋಲ ಅದೊಂದು ಕಲ್ದಿರ್ ನಿನ್ನ ಗಂಡು ಅವನೇನು ಕಡಿಮೆ ನನ್ನ ಮಗನಲ್ಲ.
ಹ್ಞೂ ಹ್ಞೂ ಎಲ್ಲದ್ರಾಗೂ ಅವನೇ ಬಿಡು. ಅಷ್ಟಲ್ದ್ರೆ ಅವಳು ಕಟ್ಕೊಂಬನ, ನಾನು ಕಟ್ಕೊಂಬನ ಮೇಲೆ.
ಹ್ಞೂ ಏನೋ ಹೋಗಮ್ಮ, ನಾವು ಮೂರು ಜನ ಹೆಣ್ಣು ಮಕ್ಕಳು, ಈ ಸರೋಜಿ ಅವರಪ್ಪನೊಂದು ಗಂಡು ಮಗು. ಹಾಂ, ನಾವು ನಾಲ್ಕು ಜನ. ಹೆಂಗೋ ಇರೋರ್ ಮನೆಗೆ ಕೊಟ್ನು ನಮ್ಮಪ್ಪನು. ಅವಳು ಚೆನ್ನಾಗೋಳೆ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಏನೋ ನಮ್ಮ ಅಪ್ಪನು ನಮ್ಮಮ್ಮನ ಮಾಡಿದ ಪೂರ್ವ ಪುಣ್ಯನೋ ಏನೋ, ಎಲ್ಲರೂ ಚೆನ್ನಾಗಿದ್ದೀರಿ. ಏನೇ ಸರೋಜೆ, ಮಗು ಏನೇ? ಹಾಂ, ಏನು ಉಪ್ಪಿಲ್ಲ ಹುಳಿಲ್ಲ, 2 ವರ್ಷ ಆಯಿತು ಮದುವೆ ಆಗಿ.
ಅಯ್ಯೋ ದೊಡ್ಡತ್ತೆ, ಮಗುನೂ ಇಲ್ಲ ಯಾವುದೂ ಇಲ್ಲ. ಹಾಗೆ ಅದೊಂದು ದೊಡ್ಡ ಕತೆ ಬಿಡು, ಸುಮ್ಮನೆ ಹೇಳ್ಕೊಂಡ್ರೆ ನಗುಬಾಟ್ಲು.
ಅದಕ್ಕೆ ಹಂಗಂತ ಇದೆಯಾ? ಏನೈತೆ?
ಹೇಳ್ತೀನಿ ಬಿಡು ದೊಡ್ಡತ್ತೆ, ಯಾವಾಗನ.